ನಮಗೆ ಏನು ಎಚ್ ಕೆ ಪಾಟೀಲ್ರ ಸಾಹೇಬ್ರಿಗೆ ನಮ್ಗೆ ಮುಖ್ಯಮಂತ್ರಿ ಸ್ಥಾನನ ಕೊಡಬೇಕು. ಈಗ ಉತ್ತರ ಕರ್ನಾಟಕದಾಗ ಮುಖ್ಯಮಂತ್ರಿ ಸ್ಥಾನ ಯಾರಿಗೂ ಭಾಳ ದಿನ ಆತು, ಯಾರಿಗೂ ಸಿಕ್ಕಿಲ್ಲ. ಈ ಕಾಂಗ್ರೆಸ್ ಹಿರಿಯ ನಾಯಕರವರು ಮತ್ತು ಅವ್ರ ಅಪ್ಪರನು ಕೆ.ಎಸ್. ಪಾಟೀಲ್ರನು ಹಿಂದಿಲಿಂದನು ಹಿರಿಯ ನಾಯಕರು. ಆದ್ರೆ ಅವ್ರು ಏನಾಗುತ್ತಂದ್ರೆ, ಈಗ ಅವರು ರೈತರ ಬಗ್ಗೆ ಒಂದು ಉಸಿನ ಸಾಲ ಕೊಡ್ಸೋದಾಗ್ಲಿ, ಒಂದು ರೈತರ ಹೊಲಕ್ಕೆ ಭೇಟಿ ನೀಡೋದಾಗ್ಲಿ ಅವರು ಮಾಡಿದ್ರು. ಈಗ ಅವ್ರು ಹೋದ್ಮೇಲೆ ಇವರು ಸತ್ಯ ಈಗ ನಾವು ಅದೇ ರೀತಿನ ಅವ್ರ ಅಪ್ಪರು ಹೆಂಗೆ ನಡ್ಸ್ಕೊಂಡ್ ಬಂದ್ರು, ಅದೇ ರೀತಿನ ಇವರು ಹಿರಿಯ ನಾಯಕರಾಗಿ ಇವತ್ತು ಕಷ್ಟ ಸುಖನ ರೈತರ ಬಗ್ಗೆ ಇವ್ರಿಗೆ ಒಂದು ಕೆಲಸ ಮಾಡ್ತಾರೆ, ರೈತರ ಬಗ್ಗೆ ಕೆಲಸ ಮಾಡ್ತಾರೆ. ನಮ್ಗೆ ರೈತರಿಗೆ ಅಭಿಲಾಷೆ ಐತಿ. ಯಾಕಂದ್ರೆ ನಾವು ರೈತರು, ಯಾಕಂದ್ರೆ ನಾವು ರೈತ ಸಂಘದವರಾದ್ರೂ ನಮ್ಗೆ ಆ ಪಕ್ಷ ಸಂಬಂಧ ಇಲ್ಲ, ಈ ಪಕ್ಷ ಸಂಬಂಧ ಇಲ್ಲ. ಯಾರು ಒಳ್ಳೆ ಕೆಲಸ ರೈತರ ಬಗ್ಗೆ ಹಿತಚಿಂತನೆ ಬಗ್ಸ್ತಾರೆ, ಅವ್ರಿಗೆ ಅಷ್ಟೇ ನಾವು ಅಭಿನಂದನೆ ಹೇಳ್ತೀವಿ, ಅಭಿನಂದನೆ ಸಲ್ಲಿಸ್ತೀವಿ, ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಡ ಅಂತ ಹೇಳ್ತೀವಿ. ಇವತ್ತು ನಮ್ಗೇನಾಗತ್ತಂದ್ರೆ, ಹಿಂದಿನ ಮಳೆ ಇದ್ದಿಲ್ಲ, ಒಂದು ಮನವಿ ಪತ್ರ ಸಲ್ಲಿಸಿದ್ವಿ. ಮನವಿ ಪತ್ರ ಸಲ್ಲಿಸಿದ್ರೆ ಅವ್ರು ಒಂದು ಮೂಡ ಬಿತ್ತನೆ ಕಾರ್ಯ ಮಾಡಿದ್ರು. ಆ ಕಾರ್ಯಕ್ಕೆ ಅವ್ರು ಏನೈತಿ, ಮಳೆ ಆತು. ಆ ಮಳೆ ಅದೇ ಮಳೆಗೆ ಬಿತ್ತನೆ ಮಾಡ್ಕೊಂಡು ನಾವು ಒಂದು ತುತ್ತನ್ನ ಕಂಡ್ವಿ ಅವರಿಂದ. ಅದರ ಜೊತೆಯಲ್ಲಿ ಮೊನ್ನೆ ನಾವು ಏನು ಬೆಳೆ ಹಾಳಾಗಿದ್ವು, ಹೆಸರು ಬೆಳೆ ಹಾಳಾಗ್ಯಾವಂತ ಒಂದು ಮಾಧ್ಯಮಕ್ಕೆ ಆಗ್ರಹಿಸಿದ್ವಿ. ಆ ಮಾಧ್ಯಮಕ್ಕೆ ಗಮನಿಸಿ ಆ ಒಂದು ರೈತರ ಹೊಲಕ್ಕೆ ಭೇಟಿ ನೀಡಿದಾರೆ. ರಾಜ್ಯದಾಗ ಒಂದೇ ನಂಬರ್ ರೈತರ ಹೊಲಕ್ಕೆ ಭೇಟಿ ನೀಡಿದಾರೆ ಅಂದ್ರೆ ಎಚ್ ಕೆ ಪಾಟೀಲ್ ಸಾಹೇಬರು. ಆ ಒಂದು ಮತ್ತೆ ಹೊಳ್ಳಿ ಇನ್ನೇನ್ರ ಅದನ್ನ ತಹಸೀಲ್ ಏನು ಡಿಸಿ ಆಫೀಸ್ನಾಗ ಮನವಿ ಬಗ್ಗೆ ಅದೇನೈತಿ ಚರ್ಚೆ ಮಾಡಿ ಪರಿಹಾರ ಕೊಡ್ರಿ, ಹಾಳಾಗ್ಯಾವ ಅಂತೇಳಿ ಪರಿಹಾರ ಕೊಡ್ಸೋ ವ್ಯವಸ್ಥೆ ಮಾಡಿಸಿದ್ರು. ಮುಖ್ಯಮಂತ್ರಿ ತಾಲಿ ಹೋಗಿ ಚರ್ಚೆ ಮಾಡಿ ಅಲ್ಲಿ ಮನವಿ ಒಂದು ಏನು ಬೆಳೆ ಪರಿಹಾರ ಹಾಕ್ಸಿದ್ರು. ಕಬ್ಬು ಬೆಳೆಗಾರರದ ಇವತ್ತು ಬೆಲೆ ಇಲ್ಲ ಅಂತೇಳಿ ಕಬ್ಬು ಬೆಳಗಾವಿ ಜಿಲ್ಲೆದಾಗ ದೊಡ್ಡ ಮಟ್ಟದಾಗ ಹೋರಾಟ ಮಾಡಿದ್ರು. ಇವತ್ತು ರಾಜ್ಯದಾಗ ನೀವೆಲ್ಲ ರೈತರು ನೋಡಿರಿ, ಒಂದು ರಾಜಕಾರಣಿಗಳನ್ನು ನೋಡಿರಿ, ಅವ್ರು ಭೇಟಿ ನೀಡಿ ಅವ್ರೇನೋ ಒಂದು ಕಷ್ಟ ಸುಖಗಳನ್ನು ಆಲಿಸಿ ಮುಖ್ಯಮಂತ್ರಿ ಜೊತೆ ಮಾಡಿ ಅವ್ರನ್ನ ಕೂಡ ಮಾತಾಡಿದ್ರು ಅವ್ರು. ಯಾಕಂದ್ರೆ ಇವತ್ತು ಕಬ್ಬು ಬೆಳೆಗಾರ ಇದಕ್ಕೆ ಇವತ್ತು ಸಕ್ಕರೆ ಸಚಿವ ಭೇಟಿ ನೀಡ್ಬೇಕಾಗಿತ್ತು ಅಂತ ಇವ್ರು ಫಸ್ಟಿಗೆ ಭೇಟಿ ನೀಡಿದ್ರು. ನೆಕ್ಸ್ಟ್ ಅವರು ಶಿವಾನಂದ ಪಾಟೀಲ್ ಅವರು ಭೇಟಿ ನೀಡಿದ್ರು. ಈ ಕಡೆ ರಾಜ್ಯದಾಗ ಚರ್ಚೆ ಆಗಿ ಒಂದು ಕಬ್ಬೊಂದು ಬೆಲೆ ಸಿಕ್ತು. ಆಮೇಲೆ ಇವತ್ತು ಮೆಕ್ಕೆಜೋಳಕ್ಕೆ ಬೆಲೆ ಇಲ್ಲ ಅಂತಂದ್ರೆ ಮನವಿ ಸಲ್ಲಿಸಿದ್ವಿ. ಆದ್ರ ಆ ಪ್ರಕಾರ ನಮ್ದು ಒಂದು ಮಾಧ್ಯಮಕ್ಕೆ ಸಲ್ಲಿಸಿದ್ವಿ. ಆದ್ರೂ ಹೋರಾಟ ನಡೀತು ಗದಗ ಜಿಲ್ಲೆದಾಗ. ಅದ್ರ ಪ್ರಕಾರ ಅವ್ರ ರೈತರನ್ನ ಆ ಭೇಟಿ.